ಈಗ ವಿಪಕ್ಷ ನಾಯಕರು ಸದನದಲ್ಲಿ ಹೋರಾಟ ಮಾಡೋದಕ್ಕೆ ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಮೊದಲ ದಿನವೇ ಪಾದಯಾತ್ರೆ ಮಾಡಿದ್ರು ಜಂಟಿಯಾಗಿ. ಈಗ ಸದನದಲ್ಲಿ ಅನುದಾನಗಳು ಸಿಗ್ತಾ ಇಲ್ಲ, ಗ್ಯಾರಂಟಿಗಳು ಅನುಷ್ಠಾನ ಆಗ್ತಿಲ್ಲ ಅಂತ.
ಈಗ ಈಗ ಅವ್ರ ಲೆಕ್ಕ ಅಲ್ಟಿಮೇಟ್ ಗ್ಯಾರಂಟಿ ಕೊಡಬಾರ್ದು ಅಂತ. ಗ್ಯಾರಂಟಿನೂ ಕೊಟ್ಟು ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ. ಅವ್ರ ಕೈಲಿ ಗ್ಯಾರಂಟಿನೂ ಕೊಡೋಕ್ಕಾಗಲಿಲ್ಲ, ಅಭಿವೃದ್ಧಿನೂ ಮಾಡೋಕ್ಕಾಗಲಿಲ್ಲ. ಅದರಿಂದ ನಾವು ಮಾಡೋಕ್ಕಾಗದೇ ಇರೋವಂಥ ದೊಡ್ಡ ಪ್ರಮಾಣದ ಗ್ಯಾರಂಟಿ ಕೊಟ್ಟವ್ರೆ. ಅದು ಹೆಂಗೆ ಡೆಲ್ಲಿನಲ್ಲಿ ಇವರ ಮೋದಿ ಅಮಿತ್ ಶಾ ನಾವು 2000 ಕೊಟ್ಟದ್ದು 3000 ಕೊಟ್ಟವ್ರಲ್ಲ. ಹಾಂ, ಸೊ ನಮ್ಮ ಸರ್ಕಾರ ನಾವು ಹೇಗೆ ಮಾಡಬೇಕು ಅನ್ನೋದು ನಮಗೆ ಅನುಭವ ಇರ್ತಕ್ಕಂಥವ್ರು ಮುಖ್ಯಮಂತ್ರಿ ಇದ್ದಾರೆ, ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಪಕ್ಷದ ಹೈಕಮಾಂಡ್ ಇದೆ. ಜನರ ಅಭಿಪ್ರಾಯದಂತೆ ನಾವು ಮಾಡ್ತೀವಿ. ವಿರೋಧ ಪಕ್ಷದವರು ಹೋರಾಟ ಮಾಡೋಕ್ಕೆ ಅವಕಾಶ ಇದೆ, ಪ್ರತಿಭಟನೆ ಮಾಡಲಿ, ಹೋರಾಟ ಮಾಡಲಿ, ಅಪೋಸಿಷನ್ ಕೂತ್ಕೊಂಡು ಪ್ರಶ್ನೆ ಕೇಳಲಿ, ನಮ್ಗೆ ಏನಾದ್ರು ಸಜೆಷನ್ ಕೊಡಲಿ, ಅದಕ್ಕೆಲ್ಲ ಸ್ವಾಗತ ಇದೆ. ನಾವು ಅವ್ರಿಗೆ ಕೊಡೋ ಅಂಥ ಸ್ವಾಗತವನ್ನು ಭಾಳ ಆರ್ಟ್ಫುಲಿ ತಗೋತೀವಿ. ಯಾವ್ದು ಸರಿ ಇದೆ ಅದು ಮಾಡಿ.
ಸರ್, ಆಮೇಲೆ DK Shivakumar ಅವರು ಸರ್ ಸಿನಿಮಾ ರಂಗದ ಬಗ್ಗೆ ನೆಟ್ಟು ಬೋಲ್ಟು ಟೈಟ್ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ.
ಆಯ್ತು ರೀ. ಅಲ್ಲಿ ನೋಡ್ರಿ, DK Shivakumar ಒಬ್ಬರು ಹಿರಿಯ ಪಕ್ಷದ ಅಧ್ಯಕ್ಷರಾಗಿ, ಅನೇಕ ಸಂದರ್ಭದಲ್ಲಿ ಖಾತೆ ಸಚಿವರಾಗಿ, ಈಗ ಉಪಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಿಸ್ತಾಯಿದ್ದಾರೆ.
ಅದ್ರ ಬಗ್ಗೆ ಬಹಳಷ್ಟು ಟೀಕೆಗಳು ವ್ಯಕ್ತವಾಗ್ತಿದೆ ಸರ್.
ಅವರು ಒಂದು ಚಲನಚಿತ್ರ ಮಂಡಳಿ ಮಾಡಿರ್ತಕ್ಕಂಥ ಫಂಕ್ಷನ್ನು ಸರ್ಕಾರ ಅದಕ್ಕೆ ಕೈ ಜೋಡಿಸಿರೋದಕ್ಕೆ ಎಲ್ಲರೂ ಬಂದಿಲ್ಲ ಅನ್ನೋ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಮಾತನಾಡಿದ್ದಾರೆ. ಅದನ್ನು ನಾವು ಭಾಳ ವಿಕೋಪಕ್ಕೆ ತೊಗೊಂಡೋಗುವಂಥ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ.
ಸರ್, ಸಿದ್ದರಾಮಯ್ಯ 16ನೇ ಬಜೆಟ್ ಮಾಡಬೇಕು ವನವಾಸಿ.
ಮಾತನಾಡೋವಂಥ ಸಂದರ್ಭದಲ್ಲಿ ಮಾತನಾಡೋ ಸಂದರ್ಭದಲ್ಲಿ ಅವರು ಇಂಥ ಒಂದು ದೊಡ್ಡ ದೊಡ್ಡ ಚಲನಚಿತ್ರ ನಟರು ಬಂದಿಲ್ವಲ್ಲ ಅನ್ನೋ ಫೀಲಿಂಗ್ಸ್ನಲ್ಲಿ ಹೇಳಿದ್ದಾರೆ. ಅದನ್ನು ಯಾಕೆ ಅಷ್ಟೊಂದು ದೊಡ್ಡದು ಮಾಡೋವಂಥ, ಸರ್ಕಾರ, ನಟರು, ಸಾರ್ವಜನಿಕರು ಎಲ್ಲ ಒಂದೇ ದಾರಿನಲ್ಲಿ ಹೋಗ್ಬೇಕಾಗ್ತದೆ.
ಸರ್, ಮೀಟಿಂಗ್ಗಳನ್ನ ಮಾಡಬಾರ್ದು ಅಂತ ಹೇಳಿ ಹೈಕಮಾಂಡ್ ಹೇಳಿದ್ರು ಕೂಡ ನಿನ್ನೆ ಮತ್ತೆ ಮೀಟಿಂಗ್ ಇದೆ.
ಅದೆಲ್ಲ ಹೈಕಮಾಂಡ್ ಪ್ರಶ್ನೆ. ಈಗ ನಮ್ಮ ಮುಖ್ಯಮಂತ್ರಿಯವರು ಒಂದು ಇತಿಹಾಸ, 16ನೇ ಬಜೆಟ್ ಮಂಡಿಸ್ತಾ ಇದ್ದಾರೆ 17ನೇ ತಾರೀಕು. ಅದ್ರ ಬಗ್ಗೆ ಎಲ್ಲ ದೃಷ್ಟಿ ಇದೆ ನಮಗೆಲ್ಲ, ಅದ್ರ ಬಗ್ಗೆ ಹೆಮ್ಮೆ ಇದೆ, ಖುಷಿ ಇದೆ. ಇಷ್ಟೊಂದು 56,000 ಕೋಟಿನ 5 ಗ್ಯಾರಂಟಿ ಕೊಡೋದ್ರ ಮೂಲಕ ಕೊಟ್ಟು ಒಳ್ಳೆ ಬಜೆಟನ್ನು ಮಂಡಿಸ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸದಲ್ಲಿ ನಾವು ಅದ್ರ ಕಡೆ ಗಮನ ಹರಿಸ್ತಾ ಇದ್ದೀವಿ. ಈ ಮೀಟಿಂಗು, ಸಣ್ಣ ಪುಟ್ಟ ಕದನ ಇದನ್ನೆಲ್ಲ ನಮ್ಮ ಹೈಕಮಾಂಡು ಗಮನಿಸ್ತದೆ, ಅದು ನೋಡ್ಕೊಳ್ಳಿ. Thank you sir.
ಆಮೇಲೆ ನಿಮ್ಮ ಇಲಾಖೆಗೆ ಏನಾದ್ರು ಕೇಳಿದ್ದೀರಾ ಸರ್?
ಹೇಳಿ ಹೇಳಿ. ಈಗ ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ವಿಚಾರನ ಪ್ರಸ್ತಾಪ ಮಾಡಿದ್ದೀವಿ. ಬಹುತೇಕ ಎಲ್ಲ ವಿಚಾರದಲ್ಲೂ ಸಹ ಮುಖ್ಯಮಂತ್ರಿಗಳು ಸ್ಪಂದಿಸ್ತಾರೆ ಅನ್ನೋ ಒಂದು ಭರವಸೆ ಇದೆ.